ಹಾಯ್ ಎಲ್ಲರಿಗೂ, welcome back to my YouTube channel Nandini Turuvekere vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಯಾಕೆ ಇಷ್ಟು ದಿನ ವೀಡಿಯೋ ಮಾಡ್ತಾ ಇರಲಿಲ್ಲ ಅಂದರೆ, ನನ್ನ ಫೋನ್ ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡ್ತಾ ಇರಲಿಲ್ಲ. ಡೈಲಿ ವ್ಲಾಗ್ ಮಾಡ್ತೀನಿ ಅಂದೆ, ಫೋನ್ ಕ್ಲಿಯರಿಟಿ ಇರಲಿಲ್ಲ ನನ್ನ ಹಳೆ ಫೋನು. ಹಾಗಾಗಿ ಇವಾಗ ಹೊಸ ಫೋನ್ ತೊಗೊಂಡಿದ್ದೀನಿ. ಇನ್ನು ಮುಂದೆ ವೀಡಿಯೋಸ್ ಮಾಡೇ ಮಾಡ್ತೀನಿ.
ನಾನಿವಾಗ ಜಾಲಹಳ್ಳಿ ಕ್ರಾಸ್ಗೆ ಹೋಗಕ್ಕೆ ರೆಡಿಯಾಗಿದ್ದೀನಿ. ಯಾಕಪ್ಪ ಅಂದರೆ ನಮ್ಮಮ್ಮ ಬರ್ತಾಯಿದೆ. ಯಾಕೆ ಬರ್ತಾಯಿದೆ ನಮ್ಮಮ್ಮ ಅಂದರೆ, ಒಂದು ರೆಗ್ಯುಲೇಟ್ರ್ ಬುಕ್ ಮಾಡಿದ್ದೆ. ಅದು ಶಿವಮೊಗ್ಗದಿಂದನೇ ಬರೋದು, ಇಲ್ಲೆಲ್ಲೂ ಸಿಗಲ್ಲ. ಹಾಗಾಗಿ ಅಮ್ಮ ಬರ್ತಿದೆ ತೊಗೊಂಡೋಗೋಕ್ಕೆ. ಮತ್ತು ನಾನು ನಮ್ಮ ಆಂಟಿ ಮನೆಗೆ ಬೇರೆ ಹೋಗಬೇಕು, ಆಂಟಿ ಮಗಳು
ನೋಡಿ, ಇವಳು ರೆಡಿ ಆಗ್ಬಿಟ್ಟು ಬಂದು ಇಲ್ಲಿ ಇವ್ನ ಆಟ ಆಡ್ಸೋದೇ ಆಗುತ್ತೆ ದಿನ. ಬಾರೆ, ಅವನ್ನೇನು ಆಟ ಆಡಿಸ್ತೀಯ? ಬಾರೆ, ಏ ಬಾರೆ ಅಪ್ಪು, ಬಾಯ್. ಬತ್ತೀಯಾ? ಹಾಂ, ನೀನು ಬರ್ತಾ ಇದೆಯಾ ಅಲ್ಲಿ? <laughs> ಏನು ಮಾಡೋಕ್ಕಾಗಲ್ಲ. <laughs> ಬಾಯ್. ಬಾರೆ ಬಾರೆ ಸಣ್ಣ ಟೈಮ್ ಆತೆ. ಇಲ್ಲಪ್ಪ, ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀನಿ ನಮ್ಮಂಗೆ ಕರ್ಕೊಬರಕ್ಕೆ. ಹ್ಞೂ, ಆಮೇಲೆ ಅದು ಇದು ಬೇರೆ ಬಂದೈತಲ್ಲ ಪಾರ್ಸಲ್ ಶಿವಮೊಗ್ಗದಿಂದ, ಅದು ರೆಗ್ಯುಲೇಟ್ರು. ಹಾಂ, ಹ್ಞೂ, ಅದು ಹ್ಞೂ ಶಿವಮೊಗ್ಗದಲ್ಲೇ ಸಿಗೋದದು, ಇಲ್ಲೆಲ್ಲೂ ಸಿಗಲ್ಲ ಅದು. ಹಂಗಾಗಿ ಶಿವಮೊಗ್ಗದಿಂದ ಬರೋಕು. ಆ ಅಣ್ಣ ಫೋನ್ ಮಾಡೈತೆ, 5 ಗಂಟೆ ವರ್ಷ ಗಾಡಿ ಬರುತ್ತೆ ಅಂತ. ಇಲ್ಲಿಂದ ಬಸ್ ಸಿಗುತ್ತೋ ಏನೋ ಗೊತ್ತಿಲ್ವಲ್ಲ. ಇವ್ರು ನೋಡಿ ನಮ್ಮಮ್ಮ. ಇವರು ನಮ್ಮಮ್ಮ ಅಂದರೆ ಇಲ್ಲಿ ಬಾಡಿಗೆ ಅಮ್ಮ. ನೋಡಿ, ಮಖ ತೋರ್ಸಲ್ಲ ನಮ್ಮಮ್ಮ, ಮಖ ತೋರ್ಸಲ್ಲ ವಿಡಿಯೋಕ್ಕೆ. ತಾಯಿನೇ ಎಲ್ಲ. ಎಲ್ಲ ಆಂಟಿ ಮಖ ತೋರ್ಸಂಟಿ. ನೋಡಿ, ಇವರು ಅಮ್ಮ ನಂಬರ್ 2 ಅಲ್ಲ, ಇವರು ಅಮ್ಮ ನಂಬರ್ 1, ಇವರು ಅಮ್ಮ ನಂಬರ್ 2. ಹೇಗಿದೆ ನೋಡಿ. ಆಂಟಿ, ಯೂಟ್ಯೂಬ್ ಹಾಕ್ತೀನಿ, ಹಾಕ್ತೀನಿ. ನೀನೇ ಮಖ ತೋರಿಸಿದ್ಯಾ? ನಿನ್ ಮಖ ತೋರಿಸಿದ್ರೆ ಆಗ್ತಿರ್ಲಿಲ್ಲ. ನಿನ್ ಮಖ ತೋರಿಸಿ ಇವಾಗ. ಸರಿ ಆಂಟಿ, ನಾನು ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತೀನಿ. ಹಾಂ, ರಮೇಶ್ ಅಣ್ಣ ಬಂದ್ರೆ ಕೀ ಕೊಡ್ರಿ. ನಮ್ಮಮ್ಮನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಅದನ್ನ ಇಸ್ಕೊಂಡು ನಮ್ಮ ಆಂಟಿ ಮಗಳ ಮನೆಗೆ ಹೋಗಿ ಅವಳಿಗೊಂದು ಒಡವೆ ಕೊಡೋದೈತಿ, ಅವಳಿಗೆ ಕೊಟ್ಬಿಟ್ಟು, ಹಾಂ, ಆಮೇಲೆ ನಮ್ಮಮ್ಮ 6 ಗಂಟೆ ಮೇಲೆ ಬರೋದು, ಕರ್ಕೊಂಡು ಬರ್ತೀನಿ. ನನ್ನ ಗಂಡ ಬಂದರೆ ಕೀ ಕೊಡಿ, ಮರಿಬೇಡಿ. ಹಾಂ, ಅಲ್ಲಿ ಆಡ್ತಾವಳೆ, ಅವಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಂ, ಹೊಸ ಫೋನಲ್ಲಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ಬಾಯ್.
ನೋಡಿ, ಬಾರೆ ಅಂದರೆ ಕನ್ನಡಿ ಮುಂದೆ ಹೋಗಿ ನಿಂತಿದ್ದಾಳೆ. ಎಲ್ಲಿ ಕನ್ನಡಿ ಸಿಗುತ್ತೋ ಅಲ್ಲಿ ಹೋಗಿ ನಿಂತ್ಕೊಳ್ತಾಳೆ. ಲೇ, ಈಗ ಬಿಟ್ಟು ನೆಟ್ಗೋಯ್ತೀನಿ. ಏನು ನೋಡ್ತಿದ್ದೆ ಅಲ್ಲಿ ಕನ್ನಡಿಲಿ? ಹಾಂ? ಮಕ ಬೂಸುರ್ಕೊಂಡೈತೆ ಅಂತ ಹೇಳಿ. ನೀನು ಆ ನಾಡಿ ಹೆಚ್ಕೊಂಡ್ರೆ?
ನಾನು ಹಚ್ಕೊಂಡಿದ್ದೆ ಎರಡ್ ಸತಿ.
ಎರಡು ಅದು ಒಂದೇ ಸತಿ ಹೆಚ್ಕೋಬೇಕು, ನೀನು ಎರಡು ಸತಿ ಹೆಚ್ಕೊಂಡ್ರೆ?
ಅಂದ್ರೆ ಬೆಳಗ್ಗೆ ಒಂದ್ಸತಿ, ಇವಾಗ ಒಂದ್ಸತಿ, ಎರಡು ಸತಿ ಆಗೋಯ್ತು.
ಹಂಗೆ. ಮತ್ತೆ ಇವಾಗ ಏನಕ್ಕೆ ಹೋಗ್ತಾ ಇದೆಯಾ?
ನಮ್ಮ ಅಮ್ಮಮ್ಮ ಕರ್ಕೊಬರಕ್ಕೆ.
ನಾನು ಅಮ್ಮಮ್ಮಂಗೆ ಕರ್ಕೊಬರಲ್ಲ, ಅಲ್ಲೇ ಬಿಟ್ಬತ್ತೀನಿ. ಹಾಂ.
ನೀನು ಬಿಟ್ಟು ಬರ್ತೀನಿ, ನಮ್ಮ ಅಮ್ಮಮ್ಮ ಬೇಕು.
ಯಾಕೆ?
ನೀನ್ ಬೇಡ, ಹೋಗು.
ನಾನು ಬೇಡವಾ? ದಿನ ಇಂಜೆಕ್ಷನ್ ಕೊಡೋಳು ನಾನು, ನಿಮ್ಮ ಅಮ್ಮಮ್ಮ ಅಲ್ಲ.
ಹಿಂಗೆ ತೂಕ್ಬಿಟ್ರೆ ಅಲ್ಲೋಗಿ ಬಿದ್ದಿರ್ಬೇಕು.
ಹಾಂ, ಬಾ, ಬಸ್ ಕಿಸ್ ಬಂದತ್ತು, ಹೋಗೋಣ ಬೇಗ. ಅಮ್ಮಮ್ಮ ಬರೋದು ಲೇಟ್ ಆಗುತ್ತೆ, 6 ಗಂಟೆ ಆಗುತ್ತೆ. ಹಾಂ.
ಅಲ್ಲೇನ್ ಮಾಡುದು?
ನಾವು ಅಲ್ಲಿಂದ ಭಾರತಿ ದೊಡ್ಡಮ್ಮ ಮನೆಗೆ ಹೋಗಿ, ಹಾಂ, ಆಮೇಲೆ ಅಲ್ಲಿಂದ ಬಂದು ಅಮ್ಮಮ್ಮನ ಕರ್ಕೊಂಡು ಬರೋಣ. ಹಿಂಗೆ ಹೋಮ್ವರ್ಕ್ ಇಲ್ವಾ?
ಇಲ್ಲ.
ಏಕೆ, ಅವ್ರೇನು ಕೊಟ್ಟಿಲ್ಲ ಹೋಮ್ವರ್ಕ?
ಗೊತ್ತಿಲ್ಲ.
ಕೇಳ್ತೀನಿ ಕಣೆ ಬಂದು ನಿಮ್ಮ ಮೇಡಮ್ನ ನಾಳೆ, ಹಾಂ, ಏನು ಹೋಮ್ವರ್ಕ್ ಕೊಟ್ಟಿಲ್ವ ಅಂತ.
ಕೊಟ್ಟಾರೆ ಕಣ ಸುಮ್ಮನೆ ಅಂತ.
ಕೊಟ್ಟವ್ರಾ? ಏನು ಕೊಟ್ಟವ್ರೆ?
Kannada, Hindi, maths, English, EVS.
ಎಲ್ಲ ಕೊಟ್ಟವ್ರಾ? ಎಲ್ಲನೂ ಬರೀತೀಯ ನೀನು? ಹಾಂ, ಇಲ್ಲಿ ನೋಡು, ಮಖ ತೋರಿಸು. ಎಲ್ಲನೂ ಬರೀತೀಯ ಬಂಗಾರಿ? ಹಾಂ? ಅಯ್ಯೋ ಅಯ್ಯೋ, ಸುಂದ್ರಿ. ಹ್ಞೂ, ಸುಂದ್ರಿ ಸುಂದ್ರಿ ಸುಂದ್ರಿ.
ಹೊಟ್ಟೆ ಹಸಿತೈತೆ.
ನಾ ಈಗ ಏನು ಬೇಕು ನಿಮಗೆ?
ಪಾನಿಪುರಿ.
ಪಾನಿಪುರಿ? ಪಾನಿಪುರಿ ಎಲ್ಲ ಕೊಡ್ಸೋ ಸೀನಿಲ್ಲ. ಏ, ನನಗೊಂಚೂರು ಕರ್ಕೊಂಡೋಗಲ್ ಬಿಡೋ. ಆ, ಯಾಕೆ? ಯಾಕೋ? ಯಾಕಾಗಲ್ಲ ಹೇಳು, ಯಾಕಾಗಲ್ಲ? ಹಾಂ, ಡಬಲ್ ತುಳಿಯಕ್ಕೆ ಬರಲ್ವಾ? ಇನ್ನೇನಕ್ಕೆ ಸೈಕಲ್ ಓಡಿಸ್ತೀಯ ನೀನು? ಹಾಂ,
ನಮ್ಮಮ್ಮ ಹಿಂಗೆ ಮತ್ತೆ.
ಸುಮ್ಮನೆ ತಮಾಷೆಗೆ. ಇವಾಗ ತಾವುಗಳು ಬೇಗ ಬೇಗ ಹೆಜ್ಜೆ ಹಾಕಿದ್ರೆ ಬಸ್ ಸಿಗುತ್ತೆ ನಮಗೆ.
ನೀನು ಮೊದಲು ಹಾಕ್ಬೇಕು.
ನೋಡಿ, ನಾನು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀನಿ.
ನಿನ್ ಕಿತ್ತ ನಾನು ಎಲ್ಲಿದ್ದೀನಿ?
ಹೋಗು ಹೋಗು ಹೋಗು, ಮುಂದೆ ಓಡು. ನಾನು ಹಿಂಗೆ ಹೋಯ್ತೀನಿ, ಮತ್ತೆ ಹಿಂಗೆ ಹೋಗ್ತೀನಿ, ಈ ಬಸ್ ಸ್ಟಾಪ್ ಹೋಗ್ತೀನಿ. ನೀನು ಆ ಬಸ್ ಸ್ಟಾಪಿಂದ ಹತ್ತು, ನಾನು ಇಲ್ಲಿ ಈ ಕಡೆಯಿಂದ ಈ ಬಸ್ ಸ್ಟಾಪಲ್ಲಿ ಹತ್ತೀನಿ. ಹಾಂ, ಅಯ್ಯೋ ಸರ್, ನಿಂದು ಆಧಾರ್ ಕಾರ್ಡೇ ತಂದಿಲ್ಲ.
ನಾಟಕ ಮಾಡಬೇಡ.
ನಾಟಕ ಮಾಡ್ಬೇಡ ಅಂತ.
ಯಪ್ಪ, ಇವತ್ತೇನಂದರೆ ನಮ್ಮ ಅದೃಷ್ಟ, ಬರ್ತಿದಂಗೆ ಬಸ್ ಸಿಕ್ಬಿಡ್ತು ನಮಗೆ ಜಾಲಹಳ್ಳಿ ಕ್ರಾಸಿಗೆ ಡೈರೆಕ್ಟಾಗಿ. ನನಗೆ ಖುಷಿನೋ ಖುಷಿ, ಇವತ್ತು ತುಂಬ ಹೊತ್ತು ಕಾಯ್ಲಿಲ್ವಲ್ಲ ಅಂತ. ಇವಳಂತೂ ಜಾಲಹಳ್ಳಿ ಕ್ರಾಸಲ್ಲಿ ಇಳಿಯೋದೇ ತಡ, ಆ ಸವಿಸಾಗರ್ ಹೋಟ್ಲಲ್ಲಿ ಎರಡು ಇಡ್ಲಿ ಕೊಡ್ಸಮ್ಮ ಅಂತಾಳೆ. ಇವಳಿಗೆ ಇಡ್ಲಿ ಕೊಡಿಸ್ಕೊಂಡು ತಿನ್ನೆ ತಿನ್ನೆ ಅಂತ ಹೇಳಿ ಅದನ್ನು ಎಷ್ಟೊತ್ತು.
ನಂದು ತಿಂದು ಖಾಲಿ ಆದರೂ ಇವಳ್ದು ಇನ್ನೂ ಖಾಲಿ ಆಗಿಲ್ಲ. ಇನ್ನು ಎಷ್ಟೊತ್ತಾಗುತ್ತೆ?
9 ಗಂಟೆ ಲಾಸ್ಟ್ 1 ಗಂಟೆ.
ಇಡ್ಲಿನೇ ಸಾಕಾ, ಬೇರೆ ಏನಾದರೂ ಬೇಕಾ?
ಪಾನಿಪುರಿ ಬೇಕು.
ಪಾನಿಪುರಿ, ಪಾನಿಪುರಿ ಮಾತ್ರ ಕೊಡ್ಸಲ್ಲ ನಿನ್ನ.
ಗೋಬಿ ಮಂಚೂರಿ ಬೇಕು.
ಗೋಬಿ.
ಕೊಡ್ತಾ? ಕಾಫಿ ಬೇಕು.
ಕಾಫಿ. ಆಮೇಲೆ ಆಮೇಲೆ?
ಎರಡರಲ್ಲಿ ಯಾವ್ದಾದ್ರು ಒಂದು ಕೊಡ್ತಮ್ಮ.
ಏಕೆ?
ಅದು ಜ್ಯೂಸ್ ಜ್ಯೂಸ್ ಕೊಡ್ಸಿ.
ಬೇಗ ಸಣ್ಣ ಬಸ್ ಬರುತ್ತೆ. ಎಷ್ಟೊತ್ತಾಯ್ತು ನಾನು ತಿಂದು. ತಿಂದ್ರೆ ಬೇಗ ಮುಗಿಸು ಅಂದೆ.
ನನ್ನ ಮಗಳು ಫೈನಲಿ ಇಡ್ಲಿ ತಿಂದು ಮುಗಿಸಿದ್ಲು. ಆ ಇಡ್ಲಿ ತಿಂದು ಮುಗಿಸೋ ಅಷ್ಟೊತ್ತಿಗೆ 1 ಅವರ್ ಆಯಿತು. ನೋಡಿ ಹೆಂಗೆ ನೋಡ್ತಾವಳೆ ಅಂತ. ಆ ಬಸ್ ಬರೋದು, ಆ ಬಸ್ಸಿಗೆ 1 ಅವರ್ ಕಾದಿದ್ದೀವಿ. ಕೊನೆಗೂ ಅಂತೂ ಇಂತೂ ಬಂತು ಬಸ್ಸು. ಅದನ್ನ ಇಸ್ಕೊಂಡು ನಮ್ಮ ಆಂಟಿ ಮಗಳು ಮನೆಗೆ ಹೋದೆ. ಮಗ ಮನೆಗೆ ಹೋಗಲಿಲ್ಲ, ಹಾಗೆ ಬಸ್ ಸ್ಟ್ಯಾಂಡಲ್ಲೇ ಕೊಟ್ಟು ಬರೋಣ ಅಂತ ಹೋದೆ. ಏಕೆಂದರೆ ಅಮ್ಮ ಬರೋದು ಬೇಗ, ಇನ್ನು ಬಂದ್ಬಿಡ್ತಾರಮ್ಮ. ಅಲ್ಲಿ ನನಗೆ ಬಸ್ ಬಂದಿದ್ದೆ ಲೇಟ್ ಆಯ್ತಲ್ಲ, ಹಾಗಾಗಿ ನಾನು ಮನೆಗೆ ಹೋಗೋಕ್ಕಾಗಲಿಲ್ಲ. ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಇಳಿತೀನಿ ಬಾ ಅಂತ ಹೇಳಿದ್ದೆ ಅವಳಿಗೆ. ಆ ಬಸ್ ಸ್ಟ್ಯಾಂಡಿಗೆ ಬಂದಳು. ಕೊನೆಗೆ ಎಷ್ಟೊತ್ತಿಗೆ ಬಂದಳು ಅಂದರೆ ಅವಳು ಒಂದು ಅರ್ಧ ಗಂಟೆ ಆಯಿತು. ಅಷ್ಟೊತ್ತಿಗೆ ಅಮ್ಮ ಬಂದು ವೆಯ್ಟ್ ಮಾಡ್ತಾಯಿತ್ತು ನೋಡಿ. ಇಲ್ಲಿ ಬಂದರೆ ಅಮ್ಮ ವೀಡಿಯೋ ಮಾಡ್ತಿದ್ದೀನಿ ಅಂತ ಬೈಯುತ್ತೆ ನಮ್ಮಮ್ಮ. ನಮ್ಮಮ್ಮಂಗೆ ಭಯ, ವೀಡಿಯೋ ಮಾಡ್ಕೊಂಡು ಎಲ್ಲರೂ ಗಾಡಿ ಗೀಡಿಗೆ ಗುದ್ದಿಸ್ಕೊಂಡವಳು ಅಂತ. ಗಾಡಿ ಬಂದು ನನಗೆ ಗುದ್ದುತ್ತೋ, ಗಾಡಿಗೆ ಹೋಗಿ ನಾನೇ ಗುತ್ತೀನೋ ಅನ್ನೋದು ಗೊತ್ತಿರಲ್ಲ ನನಗೆ ಒಂದೊಂದು ಸತಿ. ಹಾಗೆ ಫೋನ್ ಹಿಡ್ಕೊಂಡ್ರೆ ಯಾವಾಗಲೂ ಫೋನು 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 ಅಂತ ಬೈತಾನೇ ಇರುತ್ತಮ್ಮ. ನಮ್ಮಮ್ಮ ಬೈಯೋಕ್ಕೆ ಇರೋದು, ನಾವು ಬೈಸ್ಕೊಳಕ್ಕೆ ಇರೋದು. ಬಾ ನೀನು ಬೈದು ಸಾಕು ಅಂತ ಹೇಳ್ಬಿಟ್ಟು ನಮ್ಮಮ್ಮಂಗೆ ನಿನಗೆ ಚಿಕನ್ ರೋಲ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದೆ. ಚಿಕನ್ ರೋಲು ಅಂತಂದು ಏನು ಏನು ಅಂತು, ಬಾರಮ್ಮ ಏನೋ ಒಂದು ಕೊಡಿಸ್ತೀನಿ ಅಂತ ಹೇಳಿದೆ. ನಾನು ಅದೆಲ್ಲ ತಿನ್ನಲ್ಲ, ನಾನು ಅದೆಲ್ಲ ತಿನ್ನಲ್ಲ ಅಂತ ನಮ್ಮಮ್ಮ ವಾದ ಮಾಡ್ತಿತ್ತು. ಅಮ್ಮ ತಿನ್ನಮ್ಮ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟು ಹಂಗೋ ಹಿಂಗೋ ಹಿಂಸೆ ಮಾಡಿ ಆ ರೋಲ್ ಮಾಡೋದ ತೋರಿಸ್ದೆ.
ಆ ರೋಲ್ ಮಾಡೋದು ನೋಡಿಬಿಟ್ಟು ನಮ್ಮಮ್ಮ ತಿನ್ನಲ್ಲ ತಿನ್ನಲ್ಲ ಅಂತಲೇ ಇತ್ತು. ನಾನು ಹಂಗೋ ಹಿಂಗೋ ಹೆಂಗೋ ಮಾಡತ್ತೆಗೆ ನೀನು ಇವತ್ತು ತಿನ್ನಲೇಬೇಕಮ್ಮ ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ ನೋಡಿ. ಅದನ್ನು ಮಾಡಿ ತೋರಿಸ್ದೆ ನಮ್ಮಮ್ಮಂಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ನನಗಂತೂ ತುಂಬ ಇಷ್ಟ ಈ ರೋಲ್ ಅಂದರೆ. ಅದೇನೋ ಗೊತ್ತಿಲ್ಲ, ನಾನು ನನ್ನ ಮಗಳು ವಾರದಲ್ಲಿ ಒಂದು ಎರಡು ಮೂರು ದಿವಸನಾರ ತಿಂತೀವಿ.
ಏನು ಭಕ್ತಿಯಿಂದ ನಮ್ಮ ಅಕ್ಕ ಪೂಜೆ ಮಾಡ್ತೈತೆ ಅಂದರೆ
ಹಾಗೆ ಕೀ ಕೊಟ್ಟಿದ್ದೆ, ಕೀ ಇಸ್ಕೊಂಬರೋಣ ಅಂತ ಹೋದರೆ ಪೂಜೆ ಮಾಡ್ತಿತ್ತು ಅಕ್ಕ.
ದೇವರು ಬಂದುಬಿಟ್ಟು ಹೋಗ್ತಾರೆ.
ಆ ಅಕ್ಕನ ಅಷ್ಟೊತ್ತು ರೇಗಿಸ್ದೆ.
ಜೋರಾಗಿ ಜೋರಾಗಿ ಮಾಡು, ದೇವರು ಹಂಗೆ ಬರ್ಬೇಕು. ನೋಡಿ ಇವನೊಬ್ಬ ಅವನೇ ತರಲೆ ಸೊಬ್ಬ. ಚಿ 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 ಚಿ. ಹೈ, ಹಿಡ್ಕ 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 ಗಜ ಹಿಡ್ಕೊಳ ಅವನ್ನ, ಹಿಡ್ಕ ಅಪ್ಪ, ಗಜನ ಹಿಡ್ಕ ಅಪ್ಪ, ಗಜನ ಹಿಡ್ಕೊ. ಅಯ್ಯೋ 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 ಅಯ್ಯೋ, ಏನಪ್ಪ ಅದು? ಗಜ ಯಾರ್ದು? ನಿಂದು ಗಜ? ಹಾಂ, ಏ ನಮ್ಮ ಗಜ. ಏನಾಯ್ತ? ಹಾಂ ಹಾಂ, ಅಯ್ಯ ಶೇಕ್ ಹ್ಯಾಂಡ್ ಕೊಡ್ತಾನೆ ನಮ್ಮ ಗಜ ಎಷ್ಟು ಚೆನ್ನಾಗಿ. ಅಯ್ಯೋ ಅಯ್ಯೋ, ಬಾಯಲ್ಲಿ ಗಜನ ಹತ್ರ ನೋಡ್, ಗಜ ಕೂಗ್ತಾವನೆ. ಸುಮ್ಮನೆ ಇರೋ, ನನ್ಗೆ ಹೇಳು. ನಾ ಏನು ಮಾತವನೆ, ಶೇಕ್ ಹ್ಯಾಂಡ್ ಕೊಡ್ತಾನೆ ನಿನಗೆ. ಗಜ ಯಾರು? ಏನಾಗ್ಬೇಕು ನಿಂಗೆ? ಫ್ರೆಂಡ್ ನಿಂದು ಗಜ? ಏ ನಮ್ದು ಗಜ. ಹ್ಞೂ ಏಯ್ ಹಾಂ ಹಾಂ, I love you ಗಜಾನು. ಏನು ಏನೇನು ಹೇಳು ಬಂಗಾರಿ. ಏನ ಕೇಕು? ಹೆಂಗಂತಾನೆ? ಕೇಕು ಕೇಕ್ ಬೇಕಂತ. ಗಜಂಗ್ ಬೇಕಾ ಕೇಕ್? ನಿನಗೆ ಬೇಕಾ? ಅವನಿಗೆ ಬೇಕಾ? ನಿಂಗೆ ಹೆಂಗೆ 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 ಹೇಳು. ಹ್ಯಾಪಿ ಬರ್ಡೇ ಹೇಳಪ್ಪ ಗಜಂಗೆ. ಹೆಂಗೆ ಹೇಳೋದು ಕೇಕು? ಏನೋ ಸೈಕಲ್ ಯಾರಿಗೆ ಬೇಕು? ಗಜಂಗ್ ಬೇಕಾ ನಿಂಗೆ ಬೇಕಾ? ನಿಂಗೆ ಬೇಕಾ ಗಜಂಗ್ ಬೇಕಾ? ನಾನು ಯಾರಪ್ಪ? ನಾನು ಯಾರು? ಹಾಂ, ನಾನು ಯಾರು? ಅಪ್ಪು ಅಪ್ಪು, ನಾನು ಯಾರು ಹೇಳು ಅದಕ್ಕೆ. ಅಪ್ಪು, ನಾನು ಯಾರು? ಈಗ ನೋಡಿ ಇವಾಗ ನನ್ನ ಮಗನೇ ಇಲ್ಲಿ ಇಲ್ಲಿ ಅಪ್ಪು ಅಪ್ಪು, ನಾನು ಯಾರು? ನಾನು ಯಾರು?
ಈಗ ಹೇಳ್ತೀಯ ಹೇಳಲ್ವಾ? ಹೋಗ್, ನಾನು ಮಾತಾಡಿಸ್ಬೇಡ ನೀನು. ಅಪ್ಪು, ನನ್ನ ಮಗನೇ. ನಾನು ಯಾರು ಹೇಳು? ನಾನು ಯಾರು?
ಗಜ ಗಜ.
ನಾನು ಯಾರು? ಗಜ ಅಲ್ಲ, ನಾನು ಯಾರು? ನನ್ನ ಹೆಸ್ರೇನು?
ಗಜ.
ನನ್ನ ಏನಂತ ಕರಿತೀನಿ?
ಗಜ.
ನನ್ನ ಹೆಸ್ರೇನಪ್ಪ? ನಾನು ಏನಂತ ಕರಿತೇನೆ ನೀನು ಹೇಳ ಅದಕ್ಕೆ. ನನ್ನ ಮಗನೇ ಕರೆಯಲ್ವ ನಾನು? ಹಿಂಗೆ ಹೋಗ್ ಹೋಗ್, ಹೆಂಗೆ ಹೋಗ್ತೇವೆ ಹೋಗ್. ಮಗಳೇ. ಹಾಂ, ಏನು ಮಾಡಿದೆ? ಸ್ನಾನ ಮಾಡಿಸ್ತಾ? ಯಾವಾಗ? ಹೌದೇನು? ಶಶಿ ಮಾಮಂತ ಕೀ ಇಸ್ಕೊಂಬಾಗ ನೀರು ತಂಬ್ರಕೋನ. ಗಾಡಿ ಕೀ ಇಸ್ಕೊಂಬೋಗಿ ನೀರು ತಂಬ್ರ ನಾವು ನೀರು. ನೀನು ಎಲ್ಲಿ ಹೋಗ್ತೀಯ? ನಾನು ಬರ್ತೀನಿ. ಏಯ್ ರಾರಾ ಸರಸಕು ರಾರಾ ಎಲ್ಲೋ ರಾರಾ. ಅಣ್ಣ, ಏನು ನಾಗವಲ್ಲಿ ಕರ್ಕೊಂಬಂದಿದ್ಯಾ? ಅಣ್ಣ, ಅಣ್ಣ, ನಾಗವಲ್ಲಿ ಕರ್ಕೊಂಬಂದಿದ್ಯಾ? ಹೇಳಿ. ರಾರಾ I I I I I, ನಮ್ಮಮ್ಮ ಬಂದೈತೆ.
ಬಂದೈತೆ ಅದೇ.
ನಮ್ಮಮ್ಮ ಏನಕ್ಕೆ ಬಂದಿರೋದಕ್ಕ?
ಫೈಟಿಂಗ್ ಮಾಡಕ್ಕೆ.
ಯಾರ ಹತ್ರ ಅಕ್ಕ? ಅಕ್ಕ, ನಮ್ಮಮ್ಮ ಏನಕ್ಕೆ ಬಂದಿರೋದಕ್ಕ? ಹೇಳಕ್ಕ, ಹೇಳಕ್ಕ ನಮ್ಮಮ್ಮ ಏನು.
ನಿನ್ ಬೈಕ್ ನೋಡಿ ಎಷ್ಟು ತೂಕ.
ಅದೊಂದು ಬಕೆಟು ತೂಕನ ನಿನ್ಗೆ? ಸರಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಮುದ್ದಾಡ್ತಿ ಅವನ್ನ? ಅಯ್ಯೋ ಸಾನು ಬಿಡ ಅವನ್ನ, ಕಾಲ್ಗೆ ಏಟ್ ಮಾಡ್ಕಂತಾನೆ.
ಇನ್ನೊಂದ್ಸತಿ.
ಹಾಗೆ ಕೀ ಇಸ್ಕೊಂಡು ಕೊಟ್ಟು ನಮ್ಮ ಅಣ್ಣ ನೀರು ತರಕ್ಕೆ ಹೋಗ್ತಿತ್ತು. ಅಣ್ಣ ನಾನು ಬರ್ತೀನಿ, ನನಗೆ ಎರಡು ಕ್ಯಾನು ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಣ್ಣನ ಜೊತೆ ಹೊರಟೆ.
ನನ್ನ ಹೋಗ್ಬೇಕು ಹಾಸ್ಪಿಟ್ಲಿಗೆ.
ಹಾಂ,
ಬಿಡ್ತಾನೆ ಇಲ್ಲ, ಹಿಂದೆನೆ ಕೂತವನು.
ಅವನೊಂಥರ ಆಫರ್ ಇದ್ದಂಗೆ ನಿಂಗೆ.
ಅಯ್ಯೋ.
ಎಲ್ಲೂ ಎಲ್ಲೂ ಬಿಡಲ್ಲ ಅಲ್ಲ ಅವನನ್ನ. ನಾನು ಈ ಕಡೆ ನೋಡು, ತಿರ್ಗಿ ಕಡೆ. ಯಾಕಣ್ಣ ನಿಂಗೆ ವಿಡಿಯೋ ಅಂದ್ರೆ ಭಯ?
ಭಯ ಅಲ್ಲ ಇದು.
ಅಯ್ಯೋ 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 ಅಯ್ಯೋ, ಓ ಭಯ ಎಲ್ಲ ಎಲ್ಲಿ ನೋಡ್ಬಿಡ್ತಾರ ನಿನ್ನ.
ಅಯ್ಯೋ ಅಯ್ಯೋ. ಓಹೋ, ಏನು?
ಹೇಳು, ಸುರಸುಂದರಾಂಗ ನಮ್ಮ ಅಣ್ಣ.
ಅಯ್ಯೋ, ಎಂತ ಸುಂದರ.
ಅಪ್ಪು, ಜಾಗ ಬಿಡೋದು ಹೆಂಗಪ್ಪ? ಹೇಳಪ್ಪ, ಜಾಗ ಬಿಡಿ ಅಂತ. ಈಗ ಬಿಟ್ಬಿಟ್ಟವನ ಅದನ್ನೆಲ್ಲ. ಏನು ಬತ್ತೈತೆ? ಗುಮ್ಮ ಬತ್ತೈತಂತೆ.
ಹಾಗೆ ನಮ್ಮಣ್ಣ ಅಲ್ಲೇನೋ ಮಾತಾಡ್ತಾಯಿದ್ರು ಆ ಒಂಟಿ ಹತ್ರ. ನಾವಾಗೆ ಕಾಯ್ತಾಯಿದ್ದು ಕಾಯನ್ಗೋಸ್ಕರ. ಅವ್ನು ನೀರು ಬಿಡಿ ನೀರು ಬಿಡಿ ಅಂತ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಅಂತಿದ್ದ ಅಂದರೆ ಅಷ್ಟು ಚೆನ್ನಾಗಿ ಅಂತಿದ್ದ.
ಏನು ಗೊತ್ತಾ ಗೈಸ್, ನಮ್ಮ ಅಮ್ಮಂಗೆ ಟೈಮ್ ನೋಡಿ 9:15. ಮರ್ತು ಬಿಟ್ಟಿದ್ದೀನಿ ಕಾಫಿ ಕೊಡೋದ ಬಂದಾಗ. ಅದಕ್ಕೆ ನಮ್ಮಮ್ಮ ಬೈತೈತೆ, ಕಾಫಿ ಕೊಟ್ಟಿಲ್ಲ ಬಂದವ್ರಿಗೆ ಅಂತ. ನಾನು ಲೇ 7 ಗಂಟೆ ಆಯ್ತಲ್ಲ, ಇನ್ನೆಲ್ಲಿ ಕಾಫಿ ಕುಡಿಯುತ್ತಮ್ಮ ಅಂತ ಮರ್ತಿದ್ದೆ.
ಕಾಫಿ ಕುಡಿಲೇಬೇಕು.
ಅದು ನಮ್ಮಮ್ಮಂಗೆ ಟಾನಿಕ್ ಇದ್ದಂಗೆ, ಅದು ಕುಡಿದ್ರೆ ನಮ್ಮಮ್ಮ ಕೆಕ್ಕೆರೋದು. ಏನಂದೆ ನನ್ನ ನೀನು? ಹಾಂ, ಸಕ್ಕರೆ ಅದೇನದು ಸರಿ, ಹಾಲ್ಗೆ ಕಾಫಿ ಪುಡಿ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅದು ಹಾಲು ಅನ್ನಿಸ್ಕೊಳತ್ತ. ಕಾಫಿ ಪುಡಿ ಹಾಕಿದ್ರೆ ಕಾಫಿ ಆಗುತ್ತದು. ನೀನೇ ಕುಡಿದು ಸಾಯಿ ಅಂತ ಹೇಳ್ತಾಳೆ. ಈ ಚಿಕ್ಕ ವಯಸ್ಸಿಗೆ ಎಷ್ಟು ಮಾತಾಡ್ತೀಯಲ್ಲ ನೀನು.
ನೀನು ಮಾಡೋದಕ್ಕೆ ನೀನು ದೊಡ್ಡೋಳಾದವಳು ಹಾಕೋದ್ ಕಲಿಬೇಕು, ಮಾಡೋದ್ ಕಲಿಬೇಕು.
ಏನು ಹಾಕೋದು ಕಲಿಬೇಕು?
ಕಾಫಿ ಪುಡಿ ಹಾಕೋದು.
ಕಾಫಿ ಪುಡಿ ಹಾಕೋದು ಕಲಿಬೇಕು. ಓ, ಅವಳು ದೊಡ್ಡಳಾಗಳತ್ತೆ, ನಾನು ಕಾಫಿ ಪುಡಿ ಹಾಕೋದು ಕಲಿಬೇಕಂತ ಅವಳಿಗೆ. ಅವಾಗೆಲ್ಲ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿನ್ನೆದು ಸಾರಿ ಮೊನ್ನೆದು ಚಿಕನ್ ಸಾಂಬಾರಿದೆ ನಮ್ಮಮ್ಮಂಗೆ, ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ಅದನ್ನೇ ಊಟ ಮಾಡಿ ಇವಾಗ ಮಲ್ಕೊತೀವಿ. ಬೆಳಗ್ಗೆ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಬಿರಿಯಾನಿ ಮಾಡೋಕ್ಕಾಗಲ್ಲ.
ನಮ್ಮಮ್ಮ ಬೆಳಗ್ಗೆ ಇರಲ್ಲ ಅಂತೈತೆ, ಆದರೂ ನಾನು ಇರಿಸ್ಕೊಂಡೇ ಇರಿಸ್ಕೊತೀನಿ ನಮ್ಮಮ್ಮನ.
ನಾವು ಇರೋದಿಲ್ಲ, ಇರೋದಿಲ್ಲ.
ನಾನು ಇರಿಸ್ಕೊತೀನಿ, ಇರಿಸ್ಕೊತೀನಿ, ಇರಿಸ್ಕೊತೀನಿ.
ಇರಲ್ಲ, ಇರಲ್ಲ, ಇರಲ್ಲ.
ಇರ್ತೀಯಾ, ಇರ್ತೀಯಾ, ಇರ್ತೀಯಾ.
ಗಂಟೆ 5 ಗಂಟೆಗೆ ಎದ್ದು.
5 ಗಂಟೆಗೆ ಎದ್ದಾಗ ಚಿಲ್ಕ ಹಾಕ್ಕೊಂಡು, ಸಾರಿ ಬೀಗ ಹಾಕೊಂಡ್ಬಿಟ್ಟು ಬೀಗನ ನನ್ನ ಹತ್ರ ಮಡಿಕೊಂಡಿರ್ತೀನಿ.
ಹಿಂಗೆ ಅಲ್ಲೇ ಹಿಂಗೆ.
ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.